ಧವಳಗಿರಿಯೋಳು ಕೀರ್ತಿ ತೇಜನು, ಕೀರ್ತಿ ತೇಜನು ಭುವನಪತಿವರ ವಿಜಯ ಸಿಂಹನು, ಭುವನಪತಿವರ ವಿಜಯ ಸಿಂಹನು. ಕುವರ ಕೂರ್ಮೆಯ ತಡೆದು, ಕುವರ ಕೂರ್ಮೆಯ ತಡೆದು ಪುರಜನ ನಿಮಗ ಪೊರೆದ. ಕುವರ ಕೂರ್ಮೆಯ ತಳೆದು ಪುರಜನ ನಿಮಗ ಪೊರೆದ.
ಸುತ್ತ 10 ರಾಷ್ಟ್ರಗಳಲ್ಲಿ ವಿಖ್ಯಾತಿಯನ್ನು ಹೊಂದಿದಂತಹ ನಾಡಿದು ಧವಳಗಿರಿ. ಇಲ್ಲಿಯ ಪ್ರಭು ವಿಭುವಾಗಿ ಮೆರೆತಿರುವ ಈ ವಿಜಯ ಸಿಂಹ ಓಲಗ ಕೊಟ್ಟಿದ್ದೇನೆ, ವಿಶೇಷ ಇದ್ರೆ ಬಂದು
ಜನಕ ನಮೋ ನಮಃ.
ಸ್ವರೂಪ ಸಂತೋಷ ಆಯ್ತು ಮಗನೇ.
ಹೌದಪ್ಪ. ಹಾ
ಕೆಲವು ಕಾಲಗಳಿಂದ ನಿನ್ನ ನಿರೀಕ್ಷೆಯಲ್ಲಿ ಇದ್ದವ, ಈಗ ಬರ್ತೀಯ, ಇನ್ನೊಂದು ಕ್ಷಣದಲ್ಲಿ ಬರ್ತೀಯ ಎನ್ನುವ ಹಾಗೆ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿಕೊಟ್ಟಿದ್ದೆ.
ಹಾ ಸರಿ. ಹಾ ಜನಕ.
ಹೇಗಾಯ್ತು ಮಗ ವಿದ್ಯಾಭ್ಯಾಸ ಎಲ್ಲ?
ಜನಕಲಾಲಿಸು ಮನದ ಮಾತುಗಳ, ಜನಕಲಾಲಿಸು ಮನದ ಮಾತುಗಳ, ಸಕಲಸ್ತ್ರ ಶಾಸ್ತ್ರಗಳ ಅನುಪಮದಿ ನಾನರಿತೆ ವಿದ್ಯೆಗಳ, ಸಕಲಸ್ತ್ರ ಶಾಸ್ತ್ರಗಳ ಅನುಪಮದಿ ನಾನರಿತೆ ವಿದ್ಯೆಗಳು. ಆ ಗಣಪತಿಯು ಶುಭ ಕೀರ್ತಿಯನುಗೆ ಅಯನಗೆ ತಕ್ಕವಳೆನುತ ಪ್ರೇಮಿಸಿ,
ಹೌದು ಪ್ರಭು.
ಗಣಪತಿಯು ಶುಭ ಕೀರ್ತಿಯನುಗೆ ಅಯನಗೆ ತಕ್ಕವಳೆನುತ ಪ್ರೇಮಿಸಿ, ಪ್ರೇಮಿಸಿ ಮನವನಿತ್ತೆ ಲಗ್ನವಾಪೆನು ಮುನಿಸ ತೋರಿದ ನವನು ನೀದು.
ಅಪ್ಪಯ್ಯ.
ಪ್ರೇಮಿಸಿ ಮನವನಿತ್ತೆಯ ಲಗ್ನವಾಪೆನು ಮುನಿಸ ತೋರಿದ ನವನ ನೀದು.
ಜನಕನಾಲಿಸು ಮನದ ಮಾತುಗಳ ಸಕಲ ದೋಷಗಳ ಅನುಪಮದಿ ನಾನ್ ಅರಿತೆ ರುಚಿಗಳ.
ಜನಕ ಆಡು ಮಾತನ್ನು ಆಧರಿಸಬೇಕು ಅಂತ ಪ್ರಾರ್ಥನೆ.
ಹಾ,
ಪ್ರಭು, ಬಾರಿ ಬಾರಿಗೂ ಬಾರಿ ಬಾರಿಗೂ ಬಾರಿ ಬಾರಿಗೂ ವಂದಿಸಿಕೊಳ್ತಾ ಇದ್ದೆ.
ಬಹಳ ದೂರ ಉಂಟಲ್ಲಿಂದ.
ಮತ್ತೆ ಮತ್ತೆ
ಹಾಗೆ ಮಗ,
ಸದಾಶಿವರಿಗೆ ಸದಾ ಅದೇ ಧ್ಯಾನ ಅಂತ.
ನಿನ್ನ ನಿರೀಕ್ಷೆಯಲ್ಲಿಯೇ ಇದ್ದವ ನಾನು.
ಹೌದು.
ಆದ್ರೆ ನೀವು ಒಬ್ಬ ಬರ್ತೀಯ ಎನ್ನುವುದಾಗಿ ಭಾವಿಸಿಕೊಂಡ್ರೆ ಹಾಗಲ್ಲ, ಇಬ್ಬರು ಒಂದಾಗಿ ಬಂದಿದ್ದೀರಿ.
ಹಾ ಹಾ
ನಿಜವಾಗಿ ಒಂದಾಗಿ ಬರುವ ನೋಡುವ ಚಂದವೇ ಬೇರೆ.
ಹೌದೌದು.
ಖಂಡಿತ ಹೌದು, ಇಬ್ಬರು ಒಂದಾಗಿ ಬಂದಿದ್ದೀರಿ ಹೌದು.
ಹಾ ಹಾ
ಆದ್ರೆ ಅವ ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಒಬ್ಬರಿಗಿಂತ ಇಬ್ಬರು ಲೇಸು ಅಂತ ಹೇಳಿದ್ರು.
ಇಬ್ಬರಿಗಿಂತ ಮೂವರು ಮತ್ತು ಚಂದ.
ನನ್ನ ಆತ್ಮೀಯ ಮಿತ್ರ ಇವ ರಂಗ.
ಹಾ
ರಂಗ,
ಹೌದು, ಗುರುಮಠದಲ್ಲಿರುವಂತಹ ಹೊತ್ತಿಗೆ ನನ್ನ ಜೊತೆಯಾಗೇ ಇದ್ದವ.
ಹಾ, ಅಂದ್ರೆ ಇವು ಆ ಹ್ಮ್ ಹಾ
ಬಹುಶಃ ಗುರುಮಠದಲ್ಲಿ ನನಗಿಂತ ಮೊದಲೇ ಇದ್ದವ ಅಂತ ಕಾಣುತ್ತದೆ.
ನಿಜವಾಗಿಯೂ ನಾನೊಬ್ಬ ಅನಾಥ ಸ್ವಾಮಿ.
ಹಾ ಹ್ಮ್
ಎಲ್ಲಿವರೆಗೆ ಕೇಳಿದ್ರೆ ನಮ್ಮ ಅಪ್ಪಯ್ಯ ತಮಿಳ್ನಾಡಿನವರು, ಅಮ್ಮ ಬಿಜಾಪುರದವರು.
ಅದ್ಯಾಗ ಮತ್ತೆ?
ಅದು ಅಪ್ಪಯ್ಯ ತಮಿಳ್ನಾಡಿನಿಂದ ಕೋಳಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿಗೆ ಬಂದ್ರ, ಅಮ್ಮ ಬಿಜಾಪುರದಿಂದ ಹೆದ್ದಾರಿ ಅಗಲೀಕರಣಕ್ಕೆ ಹೊಂಡ ತೆಗಿಲಿಕ್ಕೆ ಬಂದ್ರು.
ಹಾ ಹಾ
ಅಮ್ಮ ಒಂದಿನ ಹೊಂಡದಲ್ಲೇ ಕೂತ್ಕೊಂಡು ಹೊಂಡ ತೆಗೆಯುತ್ತಿರುವಾಗ ಅಪ್ಪನ ಕೈಯಿಂದ ಒಂದು ಕೋಳಿ ಮರಿ ತಪ್ಪಿ ಆ ಹೊಂಡದೊಳಗೆ ಬಿದ್ದ.
ಹಾ
ಅಮ್ಮ ಆ ಕೋಳಿ ಮರಿ ಎತ್ತಿ ಮೇಲೆ ಕೊಡುವಾಗ ಅಪ್ಪಯ್ಯನಿಗೂ ಅಮ್ಮನಿಗೂ ಪ್ರೀತಿ ಪ್ರೇಮ ಪ್ರಣಯವಾಗಿ ಈ ಶ್ರೀರಂಗ ಎನ್ನುವಂತ ಪುಣ್ಯ ಪುರುಷನ ಜನನ.
ಹಾ ಓ, ಹಾಗಾದ್ರೆ ನಿಂದು ಕೋಳಿ ಮಹಾತ್ಮೆ.
ಹಾಗಾಗಿ ನಾವು ಹುಟ್ಟಿದಾಕ್ಷಣ ಅಪ್ಪ ಅಮ್ಮ ತೀರಿ ಹೋದ್ರು, ಯಾರೋ ಕರ್ಕೊಂಡೋಗಿ ಗುರುಮಠಕ್ಕೆ ಸೇರಿಸಿದ್ರು.
ಹಾ ಹಾ
ಗುರುಗಳ ಅಧೀನದಲ್ಲೇ ಬೆಳೆದವ. ಆಮೇಲೆ ಇವ್ರು ಯಾವಾಗ ಗುರುಮಠಕ್ಕೆ ಬಂದ್ರು ನನ್ನನ್ನು ಕೂಡ ಅವರೊಟ್ಟಿಗೆ ಸೇರಿಸ್ಕೊಂಡ್ರು. ಈಗ ನಂಗೆ ಇವರೇ ದಿಕ್ಕು.
ಅಣ್ಣ, ನಂಗೆ ಮಾತಾಡ್ಲಿಕ್ಕೆ ಬಿಡು. ಅಪ್ಪ, ಬದುಕಿನ ಭದ್ರತೆಯನ್ನು ಸಾಧಿಸಿಕೊಳ್ಳಬೇಕು ಅಂತಾದ್ರೆ ವಿದ್ಯಾರ್ಜನೆಯೇ ಮೊದಲ ಮೆಟ್ಟಿಲಾಗುತ್ತದೆ.
ಹಾ ಹ್ಮ್ ಹಾ
ಆ ಕಾರಣಕ್ಕಾಗಿ ಬಾಲ್ಯದೊಳು ತಂದೆ ಮಕ್ಕಳಿಗೆ ಅಕ್ಕರ ವಿದ್ಯೆಗಳ ನರಿಪ ದರಿದ್ರಡೆ ಕೊಂದಂ ಎನ್ನುವ ಒಂದು ಶಾಸ್ತ್ರ ಉಂಟು.
ಹಾ ಹ್ಮ್
ಹಾಗಾಗಬಾರದು ಎನ್ನುವ ಕಾರಣಕ್ಕಾಗಿ ಗುರುಕುಲಕ್ಕೆ ಕಳುಹಿಕೊಟ್ಟವರು.
ಖಂಡಿತ.
ಗುರುಕುಲದಲ್ಲಿ ಗುರುಗಳ ಮೇಲೆ ಭಕ್ತಿ, ಆಮೇಲೆ ವಿದ್ಯೆಯಲ್ಲಿರುವಂತಹ ಆಸಕ್ತಿಯಿಂದ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಕಲಿತು ಬಂದವನಿದ್ದೇನಪ್ಪ.
ಹಾ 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 ಹ್ಮ್
ವಿದ್ಯಾ ಪರಿಪೂರ್ಣತೆಯನ್ನು ಹೊಂದಿ ಬಂದಿದ್ದೇನೆ.
ಹಾ
ನಿಮ್ಮನ್ನು ಕಾಣಬೇಕು ಅನ್ನುವಂಥ ತವಕದಿಂದಲೇ ವೈವ ಬರ್ತೇನೆ ಅಂತ ಹೇಳಿದ.
ಹಾ ಹಾ ಅಲ್ವಾ?
ಹಾಗಾಗಿ ಮತ್ತೆ ಹೇಗೂ ಅಪ್ಪ ಅಮ್ಮ ಇಲ್ಲಲ್ಲ, ಅದನ್ನು ಕರ್ಕೊಂಡು ಬಂದಿದ್ದೇನೆ.
ಖಂಡಿತವಾಗಿಯೂ ನಿರಾಶ್ರಿತನಾದಂತಹ ಅವನಿಗೆ ಆಶ್ರಯವನ್ನು ಕೊಡಬೇಕಾದ್ದು ನಮ್ಮ ಕರ್ತವ್ಯ.
ಹಾ ಹಾ
ಇಲ್ಲಿವರೆಗೆ ಕರೆತಂದಿದ್ದೀಯ ಅಂತ ಆದ್ರೆ ಬಹಳ ಸಂತೋಷಮಯ.
ಹ್ಮ್ ಒಳ್ಳೆಯದು.
ಆದ್ರೆ ಒಂದು, ಇಲ್ಲಿಗೆ ವಿದ್ಯಾಭ್ಯಾಸ ಮುಗಿದಲ್ಲಿಗೆ ಏನೋ ಸಾಧಿಸಿದ್ದೇನೆ ಎನ್ನುವಂತಹ ಹಮ್ಮು ಬಿಮ್ಮು ಖಂಡಿತ ಬರಬಾರದು.
ಏನು? ಹಾ ಹಾ ಬದುಕಿನ ಒಂದು ಹಂತ ಮುಗೀತು ಅಷ್ಟೇ.
ಜೀವನದಲ್ಲಿ ಎಂದಿಗೂ ಬಾಗಿ ನಡೆಯಬೇಕು ವಿನಃ ಬೀಗಿ ನಡೆಯಬಾರದು
ಹಾ ಆ ಬಾಗಿದ ಬಿದಿರು ಪಲ್ಲಕ್ಕಿ ಹೊರುವುದಕ್ಕೆ ಸಾಧನವಾಗುತ್ತದೆ, ಬೀಗಿದ ಬಿದಿರು ಚಟ್ಟ ಹೊರುವುದಕ್ಕೆ ಸಾಧನವಾಗುತ್ತದೆ.
ಅಲ್ವಾ?
ಹೌದೌದು, ಎಲ್ಲರಿಗೂ ಬೇಕು.
ಪಲ್ಲಕ್ಕಿ ನಾವಾಗಿ ಮೆರೆಯಬೇಕು. ಆದ್ರೂ ಒಂದು ಜೀವನದಲ್ಲಿ ಆಯಾ ಕಾಲಕ್ಕೆ ಆಗಬೇಕಾ ಅಂತ ಸಂಸ್ಕಾರ ಎನ್ನುವುದು ನಡೆಯಲೇಬೇಕಲ್ವಾ?
ಏನಪ್ಪ? ಹೌದೌದು.
ಆ ನಿಟ್ಟಿನಲ್ಲಿ ನಾನು ವಿಚಾರ ಮಾಡ್ತಾ ಇದ್ದವ.
ಏನಪ್ಪ?
ಈ ನನ್ನ ಕಾಲಾನಂತರದಲ್ಲಿ ಈ ಪೀಠದ ಅಧಿಪತಿಯಾಗುವವ ನೀನಲ್ವಾ?
ಹಾ ಹ್ಮ್
ಪೀಠವನ್ನ ಏರಬೇಕು ಅಂತಾದ್ರೆ ಯೋಗ್ಯತಾವಂತ ಹೆಣ್ಣೋರುಗಳನ್ನು ನೋಡಿ ಮದುವೆ ಮಾಡಿಸಬೇಕಾದ ನನ್ನ ಕರ್ತವ್ಯ ಅಲ್ವಾ?
ಹ್ಮ್ ಹಾ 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 ಹಾ
ನಿನಗೊಂದು ಆದಷ್ಟು ಬೇಗ ಒಳ್ಳೆ ಹೆಣ್ಣನ್ನ ನೋಡಿ ಮದುವೆ ಮಾಡಿಸಬೇಕು ಎಂಬ ನಿರ್ಧಾರಕ್ಕೆ ಬಂದವ ನಾನು.
ಹ್ಮ್ ಅಪ್ಪ, ನಿಮ್ಮ ನಂತರದಲ್ಲಿ ನಿಮ್ಮ ಸ್ಥಾನವನ್ನು ಅಲಂಕರಿಸಬೇಕಾದ ನನ್ನ ಕರ್ತವ್ಯ ಹೌದು.
ಹ್ಮ್ ಆ
ಜೊತೆಯಲ್ಲಿ ಬಾಳ ಸಂಗಾತಿಯನ್ನು ಕಟ್ಟಿಕೊಳ್ಳಬೇಕು.
ಹ್ಮ್
ಯೋಗ್ಯರಾದಂತಹ ಕನ್ಯೆಯನ್ನು ನೀವೇನು ಹುಡುಕುವುದಕ್ಕೆ ಮುಂದಾಗುತ್ತೀರಿ.
ಹಾ
ಆ ಖರ್ಚು ಇವ್ರಿಗೆ ಕೊಡ್ಬೇಕಲ್ಲ.
ಆ
ಆ ನಿಟ್ಟಿನಲ್ಲಿ ನಿಮ್ಮ ಮಗ ಹೆಣ್ಣು ಹುಡುಕು ತಲೆಬಿಸಿ ಕೊಡುವುದೇ ಇಲ್ಲ.
ಅಂದ್ರೆ
ಸರಿ ಸರಿ ಹೇಳ ನೀನು.
ನಾ ಹೇಳುದಾ?
ಆ
ಬೇಡ.
ಆ
ಅಪ್ಪ, ಕುಂದಪುರದ ಅಧಿಕಾರಿ ಶುಭಕೀರ್ತಿ ಅವರ ಮಗಳು ಪ್ರೇಮ ಎನ್ನುವಳು ನನ್ನ ಓರಗೆಯವಳು, ಸದ್ಗುಣಾಢ್ಯ ಇದ್ದಾಳೆ, ಸಚ್ಚರಿತೆ ಇದ್ದಾಳೆ.
ಆ ಹ್ಮ್ ಆ ಆ ಹ್ಮ್ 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 ಆ
ಹಾಗಾಗಿ ಅವಳನ್ನೇ ಮದುವೆಯಾದರೆ ನನ್ನ ಬದುಕು ಬಂಗಾರ ಆದೀತು ಎನ್ನುವಂಥ ಹೊಂಗನಸನ್ನು ಕಟ್ಟಿಕೊಂಡವ ನಾನು.
ಹ್ಮ್ ಏನ್ ನೀನು ಹೇಳಿದಾಗೆಲ್ಲ ಕೇಳ್ತೇನೆ ಅಂತ ಭಾವಿಸಿಕೊಂಡ್ಯಾ?
ದಯವಿಟ್ಟು ಮದುವೆ ಮಾಡಿಕೊಡ್ಬೇಕು ಅಂತ.
ನೀನ್ ನೋಡಿದ ಹೆಣ್ಣನ್ನು ನಾ ಮದುವೆ ಮಾಡಿಸ್ಬೇಕಾ?
ಇದು
ಏನಂತ ತಿಳ್ಕೊಂಡಿದ್ಯಾ ನೀನು? ಹೀಗೆಲ್ಲ ನಾನು ಹೇಳ್ತೇನೆ ಅಂತ ಭಾವಿಸಿಕೊಂಡ್ಯ ಮಗ? ಖಂಡಿತವಾಗಿಯೂ ಇಲ್ಲ. ನನ್ನ ಮಗನ ಜೀವನ ಎನ್ನುವುದು ಬಹಳ ಉತ್ತುಂಗದಲ್ಲಿರಬೇಕೆಂಬ ಆಸೆಯನ್ನು ಪಟ್ಟದ್ದು ಹೌದು. ನಾನೊಂದೊಮ್ಮೆ ನೋಡಿದೆ ಅಂತಾದ್ರೆ ಯೋಗ್ಯವಂತ ಕುಲವತಿ ಹೋರೋಳನ್ನು ನೋಡಬಹುದು.
ಹಾ
ಆದ್ರೆ ನಿನ್ನ ಮನಸ್ಸನ್ನು ಒಪ್ಪುವಂತ ಹೆಣ್ಣನ್ನು ನೋಡಿಕೊಳ್ಳುವುದಿದ್ರೆ ಅದು ನಿನ್ನಿಂದ ಮಾತ್ರ ಸಾಧ್ಯ.
ಹಾ ಹೌದು.
ಖಂಡಿತ ನೀನು ನೋಡಿದಂತ ಹೆಣ್ಣನ್ನೇ ನಿನಗೆ ಮದುವೆ ಮಾಡಿಸಿ.
ಹಾ ಸರಿ, ಮುಗೀತಲ್ಲ.
ಅದರಲ್ಲೂ ನೀವು ನಿಮ್ಮ ಮಗನ ಬಗ್ಗೆ ಹೆಮ್ಮೆ ಪಡಬೇಕು.
ಹ್ಮ್ ಹಾ
ಯಾಕೆ ಗೊತ್ತುಂಟ? ಇವತ್ತಿನ ಕಾಲದಲ್ಲಿ ಕೆಲವು ಮಕ್ಕಳು ಪ್ರೀತಿ ಪ್ರೇಮ ಅಂತ ಅದಕ್ಕೆ ಬಿದ್ದು ತಂದೆ ತಾಯಿಗಳ ಕಣ್ ತಪ್ಪಿಸಿ ಎಲ್ಲೆಲ್ಲೋ ಹೋಗಿ ಹೇಗೇಗೋ ತಿರುಗಿ ಕೊನೆಗೆ ಗಾಡಿಯಡಿ ಹೆಣಾಗಿ ಬೀಳ್ತಾರೆ.
ಹ್ಮ್ ಆ ಹ್ಮ್ ಹಾ
ಆ ಮಟ್ಟಿನಲ್ಲಿ ನಿಮ್ಮ ಮಗ ನೋಡಿ ಅಪ್ಪ ಅಮ್ಮನನ್ನು ಒಪ್ಪಿಸಿಯೇ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ.
ನೀ ಬರೀ ಅಬದ್ಧವಾದ ಮಾತಾಡ್ತಾ ಸಾಯ್ಬೇಡ ನೀನು.
ಯಾಕೆ ವಿಷಯ ಹೌದಲ್ವಾ?
ಹೌದು, ಎಂತದ? ಹಾ
ನಿಜವಾಗ್ಲೂ ನನ್ನ ಮಗನಿಗೆ ಸಂಸ್ಕಾರ ಉಂಟಾ? ಅವನು ನನ್ನ ಮಗನೇ ಅಲ್ವಾ? ಆಗ್ಲಿ ಮಗ, ಮದುವೆ ಮಾಡಿಸ್ತೇನೆ, ಒಳ್ಳೇದಾಗ್ಲಿ.
ಆಯ್ತು ಹೇಳಿ.
ಏನಾ?
ಇದು ನಾ ಹೇಗೂ ನಿಮ್ಮ ಮಗನೊಟ್ಟಿಗಿದ್ದವ, ಈಗ ಅವ್ರಿಗೆ ಹೇಗೂ ಮದುವೆ ಮಾಡಿಸ್ತ್ರಿ, ಅದೇ ಖರ್ಚೋಣ ನಂಗೂ ಒಂದು ನಂಗೂ ಮದುವೆ ಎನ್ನುವಂತ ಶವ ಸಂಸ್ಕಾರ ಆಗ್ಲಿಲ್ಲ ಪ್ರಭು.
ಹಾ ಹಾ ಹ್ಮ್ ಯಾಕ? ಅದಿನ್ನು ಸ್ವಲ್ಪ ತಡ ಉಂಟ.
ಯಾಕೆ ಪ್ರಭು?
ಅದು ಮಲಗ್ದಾಗಲೇ ಮಾಡುವುದು ಶುಭ ಸಂಸ್ಕಾರ.
ಅದೆಲ್ಲ ಮದುವೆ ಎನ್ನುವಂತಹ ನಂಗೊಂದು ಹೆಣ್ಣು ಹುಡುಕಿ ಮದುವೆ ಮಾಡಿ ಬರಲ್ಲ.
ನಿಂಗೂ ಮದುವೆನಾ?
ಹೌದು
ಚಿಂತಿಸಬೇಡವಾ, ನಿನಗೆ ತಂದೆ ತಾಯಿ ಯಾರೂ ಇಲ್ಲ ಎನ್ನುವಂತಹ ಭಾವನೆ ಬೇಡ.
ಹೌದು.
ನಿನಗಾಗಿ ನಾನಿದ್ದೇನೆ. ನನ್ನ ಮಗ ಬೇರೆ ಅಲ್ಲ, ನೀನು ಬೇರೆ ಅಲ್ಲ.
ಓ ಅಪ್ಪಯ್ಯ, ಬಂದು ಮದುವೆ ಮಾಡಿಸಿ.
ಇಲ್ವಾ?
ರಾಜನು ತಂದೆ ಅಲ್ವೇ?
ಅದು ಹಾಗೆ, ಯಾರಿಗೆ ತಂದೆ ತಾಯಿ ಇರುವುದಿಲ್ಲವೋ ಅವರಿಗೆ ತಂದೆ ಅಪ್ಪ ಅಮ್ಮ ಎನ್ನುವಂತಹ ಕರೆಯುವ ಆಸೆ ಬಹಳ ಆಗಿರ್ತದೆ. ಹ್ಮ್
ಅದರಲ್ಲೂ ಪ್ರಭು ನಿಜವಾಗಿಯೂ ತಂದೆಯ ಸ್ಥಾನ ಎನ್ನುವುದು ಶ್ರೇಷ್ಠ.
ಆ
ದಾರಿ ಮೇಲೆ ಹೋಗುವ ಯಾವ ಹೆಣ್ಣು ಮಕ್ಕಳನ್ನು ನೋಡಿಕೊಂಡು ಬೇಕಾದ್ರೂ ನಾವು ಅಮ್ಮ ನಮಸ್ಕಾರ ಅಂತ ಕರೀಬಹುದು.
ಆ ಅಲ್ವಾ?
ಅದೇ ದಾರಿ ಮೇಲೆ ತಿರುಗುವ ಎಲ್ಲಾ ಗಂಡಸರನ್ನು ನೋಡಿಕೊಂಡು ಅಪ್ಪಯ್ಯ ನಮಸ್ಕಾರ ಅಂತ ಕರೀಲಿಕ್ಕೆ ಆಗುವುದಿಲ್ಲ.
ಹ್ಮ್
ಅಪ್ಪನ ಸ್ಥಾನವೇ ಶ್ರೇಷ್ಠವಾದ.
ಹಾಗೊಂದು ಕರೆದ್ರೆ ಬೆನ್ನು ಬೇರೆಯಾಗಿ ಹೋಗ್ತದೆ.
ಆದ್ರೂ ಪ್ರಪಂಚದಲ್ಲಿ ಹೆಚ್ಚಿಗೆ ಮೋಸ ಆಗುವುದೇ ಅಪ್ಪನಿಗೆ.
ಆದ್ರೂ ಒಂದು ಹಾ ಹಾ ಹಾ
ಹೇಗದು? ಈಗ ನೋಡಿ, ಈಗ ಒಬ್ಬಳು ಹೆಣ್ಣು ಸ್ವಾಮಿ ಬರ್ತಾಳೆ.
ಹ್ಮ್
ಈಗ ಹೆಣ್ಣು ಸ್ವಾಮಿ ಒಬ್ಬಳು ಈಗ ಬಂದ್ರೆ, ಉಡುಪಿಗೆ ಬಂದ್ರೆ ಅಲ್ಲಲ್ಲಿ ಫಲಕ ಹಾಕ್ತಾರೆ, ಅಮ್ಮ ಇವತ್ತು ಉಡುಪಿಗೆ, ಅಮ್ಮ ಇವತ್ತು ಕುಂದಾಪುರಕ್ಕೆ, ಅಮ್ಮ ಇವತ್ತು ಮಂಗಳೂರಿಗೆ.
ಹಾ ಹಾ
ಅದೇ ಒಬ್ಬ ಗಂಡು ಸ್ವಾಮೀಜಿ ಬರುವಾಗ ಅಪ್ಪ ಇವತ್ತು ಉಡುಪಿಗೆ, ಅಪ್ಪ ಇವತ್ತು ಮಂಗಳೂರಿಗೆ, ಅಪ್ಪ ಇವತ್ತು ಕುಂದಾಪುರಕ್ಕೆ ಅಂತ ಯಾರಾದ್ರೂ ಬರ್ದಾಕ್ತಾರ?
ಹಾ ಹಾ
ಇನ್ನೂ ಅಪ್ಪನಿಗೆ ಬೆಲೆ ಉಂಟು. ಯಾವುದಾದ್ರೂ ನಾವು ದೇವಸ್ಥಾನಕ್ಕೂ ದೇವಸ್ಥಾನಕ್ಕೂ ಹೋಗಿ ಅಮ್ಮ ಮೊರಲು ಚಿಕ್ಕು, ಅಮ್ಮ ಮಲಸವಾರಿ, ಅಮ್ಮ ಪರಮೇಶ್ವರಿ ಅಂತ ಕೈ ಮುಗಿತೇವೆ. ಅದೇ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಪ್ಪಯ್ಯ ಕೊಂಜುರ್ಲಿ, ಅಪ್ಪಯ್ಯ ಬೊಬ್ಬರ್ಯ, ಅಪ್ಪಯ್ಯ ಕೊಲ್ಕುಡ್ಕಂತ ಯಾರೂ ಕೈ ಮುಗಿಯುವುದಿಲ್ಲ. ಇನ್ನು ಎಲ್ಲಿವರೆಗೆ ಅಂತ ಕೇಳಿದ್ರೆ, ಒಂದು ಮಗು ಹುಟ್ಟಿನಿಂದ ಬೆಳೆದು ದೊಡ್ಡನಾಗುವುದರ ತನಕ ಆ ಮಗುವಿಗೆ ಎಲ್ಲ ತನ್ನ ರಕ್ತವನ್ನೇ ಬಸಿದು ಆ ಮಗುವಿಗೆ ಖರ್ಚು ಮಾಡುವುದು ಅಪ್ಪಯ್ಯ. ಆಮೇಲೆ ತನ್ನ ಮಗು ಒಂದು ಉತ್ತಮವಾದ ಗುರುಮಠಕ್ಕೆ ಸೇರ್ಲಿ ಅಂತ ಯಾವ ಯಾವ ಸಂಘದಲ್ಲೆಲ್ಲ ಸಾಲ ಮಾಡಿ ಆ ಮಗುವಿಗೋಸ್ಕರ ದುಡಿಯುವವ ಯಾರು ಕೇಳಿದ್ರೆ ಅದು ಅಪ್ಪ. ಆಮೇಲೆ ಆ ಮಗುನ ಆಮೇಲೆ ಉದ್ಯೋಗಕ್ಕೆ ಸೇರ್ತದೆ. ಉದ್ಯೋಗಕ್ಕೆ ಸೇರಿದ ಮೇಲೆ ಆ ಮಗು ಯಾವ ಕಾರಣಕ್ಕೂ ಅದು ನಡ್ಕೊಂಡು ತಿರುಗಬಾರದು, ಒಂದು ವಾಹನದಲ್ಲಿ ತಿರುಗಲಿ ಅಂತ ಮತ್ತೆ ಸಾಲ ಮಾಡಿ ಆ ಮಗುವಿಗೊಂದು ವಾಹನ ತೆಕ್ಕಿಕೊಡುವುದು ಯಾರು ಕೇಳಿದ್ರೆ ಅದೇ ಅಪ್ಪ. ಆದ್ರೆ ಮಗ ಎಂತ ಮಾಡ್ದ? ದೀಪಾವಳಿಗೂ ತುಳಸಿ ಪೂಜೆ ದಿವಸ ಅದೇ ಗಾಡಿ ತಕ ಬಂದು ಒಳ್ಳೆ ರೀತಿಯಲ್ಲಿ ತೊಳೆದು ಗಾಡಿ ಎದುರುಗಡೆ ಬರ್ಸಿ ಹಾಕ್ತ. ಅಮ್ಮನ ಆಶೀರ್ವಾದ, ಅಪ್ಪನಿಗೆಲ್ಲುಂಟು ಬೆಲೆ.
ಅಲ್ಲ, ಅದಾಗ್ಲಿ, ನಿನ್ನ ನಾಲಿಗೆಗೊಂದು ಬಜೆ ಹಾಕಿದವನು ಯಾರು ಮಾರ್ರೆ? ಇವತ್ತು ಮಾತಾಡುವುದಾದ್ರೂ ಇಷ್ಟು ತಯಾರಿ ಮಾಡ್ಕೊ ಬಂದಿಲ್ಲ ನೀನು ಅಲ್ವಾ?
ಇನ್ 3 ದಿನ ಬಿಟ್ರೆ
ಯಾರ್ದಾರು ತಲೆ ಹಾಳು ಮಾಡ್ತಿಲ್ಲ ಪ್ರಭು, ಚಿಂತೆ ಇಲ್ಲ.
ಒಂದು ಮದುವೆ ಮಾಡಿಸಿ.
ನಿಜವಾಗ್ಲೂ ಮಾತುಗಾರನಿಗೆ ಬದುಕುವಂತಹ ಯೋಗ್ಯತೆ ಎನ್ನುವುದಿರ್ತದೆ.
ಅದು ನಾವು ಇವತ್ತೇ ಮಾತಾಡುದು ಒಳ್ಳೇದು. ಯಾಕೆ ಹೇಳಿ? ಆದಷ್ಟು ಇವತ್ತು ಮಾತಾಡ್ಕೊಳ್ಬೇಕು, ಮತ್ತೆ ನಾಳೆ ಮೇಲೆ ಮಾತಾಡ್ಲಿಕ್ಕೆ ಸಮಯ ಇರುವುದಿಲ್ಲ.
ನೋಡು, ನಿನಗೆ ನಾನು ಮದುವೆ ಮಾಡಿಸ್ತೇನೆ.
ಆಯ್ತು ಪ್ರಭು.
ಆದ್ರೆ ಒಂದು, ಈಗ ಮೊದ್ಲೇ ಹೆಣ್ಣು ಸಿಗುವುದು ಬಹಳ ಕಷ್ಟ ಅಲ್ವೇನೋ?
ನಮ್ಮಲ್ಲೆಲ್ಲ ಸಿಕ್ಕುದಿಲ್ಲ ಮಾರ.
ಎಲ್ಲಿ ಅಂತ ಹುಡುಕುವುದು ಮಾರಾಯ?
ಆ ತಲೆ ಬಿಸಿ ಬೇಡ, ನಾನೇ ಒಂದು ಒಳ ಹುಂಡಿ ವ್ಯವಸ್ಥೆ ಮಾಡಿಕೊಂಡೇ ಇದ್ದೇನೆ.
ಆ ನೀನು ಯಾರೇನೋ?
ನಾನು ವ್ಯವಸ್ಥೆ ಮಾಡಿದ್ದೇನೆ. ಸೇವಂತಿ ಎನ್ನುವುದಾಗಿ ನನ್ನ ಗುರುಮಠದ ಸ್ನೇಹಿತೆ, ಅವಳೊಟ್ಟಿಗೆ ನಂಗೊಂದು ಮದುವೆ ಮಾಡಿಸಿಕೊಟ್ರೆ.
ಹಾ ಹಾ ಹಾ. ಅವಳು ಒಪ್ಪಿದ್ಲು ಅಂತಾದ್ರೆ, ನನ್ನ ಮಗ ಒಪ್ಪಿಗೆ ಕೊಟ್ರೆ, ಕಾಲ ಒಂದು ಕೂಡಿ ಬಂದರೆ, ಎಲ್ಲವೂ ಅನುಕೂಲವಾದ್ರೆ, ನೀನೊಂದು ಸರಿ ಇದ್ರೆ ಆದಷ್ಟು ಬೇಗ.
ನಮೋ ನಮಃ.